ಅಕ್ಕಿ ಹಿಟ್ಟು, ಜೋಳದ ಹಿಟ್ಟು, ರವೆ ಅದನ್ನು ಬಳಸದೆ ಇವತ್ತು ರುಚಿಕರವಾಗಿ ಒಂದು ಗರಿ ಗರಿ ರೊಟ್ಟಿ ಮಾಡ್ತಾ ಇದ್ದೇನೆ. ಒಂದೇ ರೀತಿಯ ತಿಂಡಿಗಳನ್ನು ತಿಂದು ಬೋರ್ ಆಗಿದೆಯಾ? ಮಕ್ಕಳಿಗೆ ಸಂಜೆಗೆ ಏನಾದರೂ ಮಾಡಿಕೊಡ್ಬೇಕು ಅಥವಾ ಬೆಳಗಿನ ಲಂಚ್ ಬಾಕ್ಸಿಗೆ ಏನಾದರೂ ಮಾಡಿಕೊಡ್ಬೇಕು ಅಂತಂದರೆ ಖಂಡಿತ ನೀವು ಈ ರೆಸಿಪಿಯನ್ನು ಟ್ರೈ ಮಾಡಿ ನೋಡ್ಬೋದು. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi Kitchen. ರುಚಿಯಾಗಿ ಮತ್ತು ಆರೋಗ್ಯಕರವಾಗಿ ಈ ರೊಟ್ಟಿಯನ್ನು ಮಾಡೋದು ಹೇಗೆ ನೋಡೋಣ ಬನ್ನಿ. ರೊಟ್ಟಿ ಮಾಡಲಿಕ್ಕೆ ನಾನು ಮೊದಲಿಗೆ 1 ಕಪ್ಪಿನಷ್ಟು ದಪ್ಪ ಅವಲಕ್ಕಿ ಅಥವಾ ಗಟ್ಟಿ ಅವಲಕ್ಕಿಯನ್ನು ತೊಗೊಂಡಿದ್ದೇನೆ. ಅದನ್ನು 2 ಸಲ ಚೆನ್ನಾಗಿ ತೊಳೆದು ಒಂದು 15ರಿಂದ ಒಂದು 20 ನಿಮಿಷ ನೆನೆಸಿ ಇಡಬೇಕು. ಇನ್ನೊಂದು 10 ನಿಮಿಷ ನೆನೆಸಿದ್ರೂ ಸಾಕು, ಅದು ಮೃದು ಆಗಬೇಕು ನಮಗೆ. ಹಾಗಾಗಿ ಇದಕ್ಕೆ ಚೂರು ನೀರನ್ನು ಹಾಕ್ಕೊಂಡು ನಾನು ಒಂದು 15 ನಿಮಿಷ ಇದನ್ನು ನೆನೆಲಿಕ್ಕೆ ಇಡ್ತಾ ಇದ್ದೇನೆ. ಅವಲಕ್ಕಿ ನೋಡಿ ಮೆದುವಾಗಿದೆ, ಅವಲಕ್ಕಿ ಚೆನ್ನಾಗಿ ನೆಂದಿದೆ. ಇವಾಗ ಒಂದು ನೆಂದಿರುವಂತಹ ಅವಲಕ್ಕಿಯನ್ನು ಮಿಕ್ಸಿಂಗ್ ಬೌಲ್ಗೆ ಹಾಕ್ಕೊಂಡು ಕೈನಿಂದ ಇದನ್ನು ಚೆನ್ನಾಗಿ ಕಿವುಚಿ ಸ್ವಲ್ಪ ಪುಡಿ ಮಾಡ್ಕೊಳ್ತೀನಿ. ನೀರಿನ ಅಂಶ ಇರುತ್ತೆ, ಅಂದರೆ ಪಸೆ ಇರುತ್ತಲ್ಲ, ಹಾಗಾಗಿ ಅದು ಏನು ನಮಗೆ ಪುಡಿ ಮಾಡಲಿಕ್ಕೆ ಏನು ಕಷ್ಟ ಆಗೋದಿಲ್ಲ. ಮಿಕ್ಸರ್ನೆಲ್ಲ ಹಾಕಿ ರುಬ್ಬಬೇಕಂತ ಇಲ್ಲ, ನಾವು ಕೈನಲ್ಲೇ ಈ ಸ್ಟೆಪ್ಪನ್ನು ಈಸಿಯಾಗಿ ಮಾಡ್ಕೊಳ್ಬೋದು. ನೋಡಿ, ಪೂರ್ತಿಯಾಗಿ ಕಿವುಚಿ ಈ ರೀತಿ ನಾನು ಅವಲಕ್ಕಿಯನ್ನು ತಯಾರು ಮಾಡ್ಕೊಂಡಿದ್ದೇನೆ. ಇದಕ್ಕೆ ನಾನು ಸಣ್ಣದಾಗಿ ಹೆಚ್ಚಿರುವಂತಹ ಒಂದು ಈರುಳ್ಳಿ ಹಾಕ್ತಾ ಇದ್ದೇನೆ. ಈರುಳ್ಳಿ ಕಂಪ್ಲೀಟ್ಲಿ ಆಪ್ಷನಲ್, ಬೇಕಿದ್ದರೆ ಹಾಕಿ, ಬೇಡದೆ ಹೋದರೆ ಸ್ಕಿಪ್ ಮಾಡ್ಬೋದು. ಹೆಚ್ಚಿರುವಂತಹ ಒಂದು ಹಸಿಮೆಣಸಿನ್ಕಾಯಿ, ತುರಿದಿರುವಂತಹ ಶುಂಠಿ, ಸಣ್ಣದಾಗಿ ಹೆಚ್ಚಿರುವಂತಹ ಕೊತ್ತಂಬರಿ ಸೊಪ್ಪು ಮತ್ತು ಒಂದು ದೊಡ್ಡ ಹಿಡಿಯಷ್ಟು ಸಣ್ಣದಾಗಿ ಹೆಚ್ಚಿರುವಂತಹ ಮೆಂತ್ಯ ಸೊಪ್ಪು ಹಾಕ್ತಾ ಇದ್ದೇನೆ. ಹುರಿದಂತಹ ಶೇಂಗಾವನ್ನು ದಪ್ಪ ದಪ್ಪವಾಗಿ ಪುಡಿ ಮಾಡಿಕೊಂಡು ಹಾಕ್ತಾ ಇದ್ದೇನೆ. ಶೇಂಗಾ ಪುಡಿ ಹಾಕೋದ್ರಿಂದ ರುಚಿ ತುಂಬ ಚೆನ್ನಾಗಿರುತ್ತೆ. ಒಂದು ಅರ್ಧ ಚಮಚದಷ್ಟು ಜೀರಿಗೆಯನ್ನು ಹಾಕ್ತಾ ಇದ್ದೇನೆ, ಅರ್ಧ ಚಮಚದಷ್ಟು ಅರಿಶಿಣವನ್ನು ಮತ್ತು ಒಂದು ಅರ್ಧ ಚಮಚದಷ್ಟು ರೆಡ್ ಚಿಲ್ಲಿ ಫ್ಲೇಕ್ಸ್ ಹಾಕ್ತಾ ಇದ್ದೇನೆ. ಇದು ಆಪ್ಷನಲ್ ಇದ್ದರೆ ಹಾಕಿ, ಇಲ್ಲಾಂದರೆ ತೊಂದರೆ ಇಲ್ಲ. 2 ದೊಡ್ಡ ಚಮಚದಷ್ಟು ಕಡಲೆ ಹಿಟ್ಟನ್ನು ಹಾಕ್ತಾ ಇದ್ದೇನೆ. ಅಕ್ಕಿ ಹಿಟ್ಟನ್ನಾಗಲಿ, ರವೆಯನ್ನಾಗಲಿ, ಜೋಳದ ಹಿಟ್ಟನ್ನಾಗಲಿ ಹಾಕೋದ್ರ ಬದಲು ಕಡಲೆ ಹಿಟ್ಟು ಹಾಕಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಒಂದು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಬಿಟ್ಟು ಚೆನ್ನಾಗಿ ಇದನ್ನು ಕೈನಿಂದ ಕಲಸ್ಕೊಂಡು ರೊಟ್ಟಿ ಹಿಟ್ಟಿನ ಹದಕ್ಕೆ ನಾವು ಇದನ್ನು ತಯಾರು ಮಾಡ್ಕೋಬೇಕು. ನೀರಿನ ಅವಶ್ಯಕತೆ ಇಲ್ಲ. ತುಂಬ ಏನು ಹುಡಿ ಹುಡಿ ಆಯಿತು ಅಂತ ಆದರೆ ಸ್ವಲ್ಪ ನೀರನ್ನು ಚುಮ್ಕಿಸ್ಕೊಳ್ಬೋದು. ನೋಡಿ, ಮೃದುವಾಗಿರುವಂತಹ ಹಿಟ್ಟನ್ನು ತಯಾರು ಮಾಡ್ಕೊಂಡಿದ್ದೀನಿ. ಇದಕ್ಕೆ 1 ಚಮಚದಷ್ಟು ಎಣ್ಣೆಯನ್ನು ಸವರ್ಬಿಟ್ಟು ಇವಾಗ ನಾವು ಇದನ್ನು ರೊಟ್ಟಿ ಮಾಡ್ಕೊಳ್ಳೋಣ. ಇದೇನನ್ನು ನೆನೆಯೋಕ್ಕೆ ಬಿಡಬೇಕು ಆ ಥರ ಏನೂ ಇಲ್ಲ. ರೊಟ್ಟಿ ಶೀಟು ಅಥವಾ ಬಾಳೆ ಎಲೆ ಯಾವುದಿದ್ರೂ ಅದರಲ್ಲಿ ಸಹ ನೀವು ಇದನ್ನು ಮಾಡ್ಕೊಳ್ಬೋದು. ನಾನು ಮೊದಲಿಗೆ 1 ಚಮಚದಷ್ಟು ಎಣ್ಣೆಯನ್ನು ಇದಕ್ಕೆ ಹಚ್ಚಿಟ್ಕೊಳ್ತಾ ಇದ್ದೀನಿ. ಎಣ್ಣೆ ಹಚ್ಕೊಂಡು ರೊಟ್ಟಿಯನ್ನು ತಟ್ಕೊಳ್ಳೋಣ. ತಟ್ಟೋದಕ್ಕೆ ಯಾವ ಹದದಲ್ಲಿ ನಿಮಗೆ ಬೇಕೋ ಆ ಹದದಲ್ಲಿ ಮಾಡ್ಕೊಳ್ಳಿ. ಅಕಸ್ಮಾತ್ ತಟ್ಟುವಾಗ ತುಂಬ ಹರಿದು ಹೋಗ್ತಾ ಇದೆ ಅಂತಾದರೆ ಇನ್ನೊಂದೆರಡು ಚಮಚ ಕಡಲೆ ಹಿಟ್ಟನ್ನು ನೀವು ಇದಕ್ಕೆ ಸೇರಿಸ್ಕೊಳ್ಬೋದು. ಎಷ್ಟು ತೆಳುವಾಗಿ ಬೇಕಾದರೂ ಇದನ್ನು ನೀವು ತಟ್ಕೊಳ್ಬೋದು. ಮಾಮೂಲಿಯಾಗಿ ನಾವು ಅಕ್ಕಿ ಹಿಟ್ಟನ್ನು, ಜೋಳದ ಹಿಟ್ಟನ್ನು, ರಾಗಿ ಹಿಟ್ಟನ್ನು ಎಲ್ಲ ಹಾಕಿ ರೊಟ್ಟಿ ಮಾಡಿರ್ತೀವಲ್ವ, ಖಂಡಿತ ನೀವು ಇದನ್ನು ಈ ರೀತಿ ರೊಟ್ಟಿ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ.
ಕಾವಲಿಯನ್ನು ಹದವಾಗಿ ಕಾಯಿಸ್ಕೊಂಡು ಎಣ್ಣೆಯನ್ನು ಸವರಿಟ್ಕೊಂಡಿದ್ದೀನಿ. ಎಣ್ಣೆ ಸವರಿರುವಂತಹ ಕಾದಿರುವಂತಹ ಕಾವಲಿಗೆ ರೊಟ್ಟಿ ಶೀಟನ್ನು ಹಾಕಿ ಉಲ್ಟ ಮಾಡಿ ನಿಧಾನವಾಗಿ ತೆಕ್ಕೊಂಡ್ರೆ ನಾವು ಎಷ್ಟು ತೆಳುವಾಗಿ ತಟ್ಟಿದ್ರೂ ಅದು ಹರಿದು ಹೋಗಲ್ಲ. ನೀವು ಇದನ್ನು ಎಣ್ಣೆ ಹಾಕಿ ಬೇಯಿಸ್ಬೋದು, ಎಣ್ಣೆ ಬೇಡ ಅಂತ ಆದರೆ ಹಾಗೆ ಸಹ ಬೇಯಿಸ್ಬೋದು. ನಾನಿಲ್ಲಿ ಒಂದು ಚಮಚದಷ್ಟು ತೆಂಗಿನೆಣ್ಣೆನ ಇದಕ್ಕೆ ಸೇರಿಸಿ ಸ್ವಲ್ಪ ಗರಿಗರಿ ಆಗೋ ತನಕ ಬೇಯಿಸ್ಕೊಳ್ತೀನಿ. ರೊಟ್ಟಿ ಸ್ವಲ್ಪ ಗರಿಗರಿಯಾಗಿದ್ರೇ ರುಚಿ ಚೆನ್ನಾಗಿರೋದು. ಈ ಬಣ್ಣ ಬರೋ ತನಕ ಎರಡೂ ಕಡೆ ಹದವಾಗಿ ಬೇಯಿಸ್ಕೊಂಡ್ರೆ ರುಚಿ ರುಚಿಯಾಗಿರುವಂತಹ ಅವಲಕ್ಕಿ ರೊಟ್ಟಿ ತಯಾರಾಗುತ್ತೆ. ಮಸಾಲೆ ಅವಲಕ್ಕಿ ರೊಟ್ಟಿ ಅಂತ ಸಹ ಹೇಳ್ಬೋದು. ಇದಕ್ಕೆ ಸೈಡ್ ಡಿಶ್ನ ಅವಶ್ಯಕತೆಯೇ ಇಲ್ಲ. ಬಿಸಿ ಬಿಸಿ ರೊಟ್ಟಿಯನ್ನು ಬೆಣ್ಣೆ ಜೊತೆ ಅಥವಾ ಚಟ್ನಿ ಪುಡಿ ಮೊಸರು ಜೊತೆ ಇಲ್ಲ ಹಾಗೆ ಸಹ ತಿನ್ಬೋದು. ತುಂಬಾ ರುಚಿಯಾಗಿರುತ್ತೆ. ನಾನಿಲ್ಲಿ ಚಟ್ನಿ ಪುಡಿ ಮಾಡಿದ್ದೆ. ಚಟ್ನಿ ಪುಡಿಗೆ ಮೊಸರು ಹಾಕ್ಕೊಂಡು ತಿಂದರೆ ತುಂಬಾ ರುಚಿಯಾಗಿರುತ್ತೆ. ನೀವು ಸಹ ಈ ಸೈಡ್ ಡಿಶ್ನೊಟ್ಟಿಗೆ ಟ್ರೈ ಮಾಡಿ ನೋಡಿ, ಎಲ್ಲರಿಗೂ ಸಹ ಇಷ್ಟ ಆಗುತ್ತೆ. ನೋಡಿದ್ರಲ್ಲ ರುಚಿಕರವಾದಂತಹ ರೊಟ್ಟಿ ಮಾಡೋದು ಹೇಗೆ ಅಂತ. ಖಂಡಿತ ರೆಸಿಪಿಯನ್ನು ಟ್ರೈ ಮಾಡಿ ಹೇಗಾಯ್ತು ಅಂತ ತಿಳಿಸಿ. ಮತ್ತೊಂದು ರುಚಿಯಾದ ಅಡುಗೆಯೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು.